ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ಎರಡು ಸಾವಿರದ ಇಪ್ಪತ್ತಾರು ಬರುತ್ತಿದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇನ್ನು ಈ ಡಿಸೆಂಬರ್ ಕೊನೆಯ ತಿಂಗಳು ಒಂದಿದೆ. ಈ ದಿನಗಳು ನಿಮ್ಮ ಜೀವನದ ಅತ್ಯಂತ ಪ್ರಮುಖ ಕಾಲ ಅಂತಲೇ ನಾವು ಅನ್ಬಹುದು. ಈ ಅವಧಿಯಲ್ಲಿ ನೀವು ಹೇಗೆ ಮುಂದಿನ ಹಾದಿ ರೂಪಿಸಿಕೊಳ್ಬೇಕು, ನಿಮ್ಮ ಕನಸುಗಳಿಗೆ ದಾರಿ ಹೇಗೆ ಸಿಗಬೇಕು ಎಂಬುದರ ಬಗ್ಗೆ ನಾವು ನೋಡೋಣ. ಈ ವಿಡಿಯೋ ಸ್ಕಿಪ್ ಮಾಡ್ದಲೇ ಫಸ್ಟಿಂದ ಹಿಡಿದು ಕೊನೆಯ ತನಕ ನೋಡಿದ್ರೆ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಮ ಚಿಂತನೆ ಅನ್ನೋದು ಕಾಲಕ್ಕಿಂತ ಮುಂದೆ ಸಾಗುತ್ತೆ. ನೀವು ಜನಸಮೂಹದಿಂದ ಬೇರೆ ವಿಶಿಷ್ಟ ಈ ದೃಷ್ಟಿಕೋನ ಹೊಂದಿರುವವರು. ನೀವು ಹೊಸ ಹೊಸ ಆಲೋಚನೆಗಳಲ್ಲಿ ಬದುಕುವವರು. ಈ ಹೊಸ ಮಾರ್ಗಗಳ ಹುಡುಕಾಟದಲ್ಲಿ ನೀವು ಇರ್ತೀರ. ನಿಮ್ಮ ಮನಸ್ಸು ಯಾವಾಗಲೂ ಹೊಸದನ್ನು ರಚಿಸಲು ಪ್ರೇರೇಪಿಸುತ್ತೆ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಒಳಮಗ್ನತೆಯ ಮತ್ತು ಅರಿವಿನ ವರ್ಷವಾಗಿತ್ತು. ನೀವು ಬದುಕಿನ ಗಂಭೀರ ಅರ್ಥಗಳನ್ನು ಹುಡುಕಲು ನೀವು ಹುಡುಕಾಡುತ್ತಾನೇ ಇದ್ರಿ. ಕೆಲವರು ಹೊಸ ಅಥವಾ ಈ ಸಂಬಂಧಗಳಲ್ಲಿ ಬದಲಾವಣೆ ಅನುಭವಿಸಿದರೆ, ಕೆಲವರು ತಮ್ಮ ತಮ್ಮ ಮನಸ್ಸಿನ ಆಳಕ್ಕೆ ಪ್ರವೇಶಿಸಿ ಹೊಸ ಸತ್ಯ ಅನ್ನೋದು ಕಂಡಿದ್ದಾರೆ. ಈ ವರ್ಷ ನಿಮ್ಮ ಚಿಂತನೆಯನ್ನು ಆಳಗೊಳಿಸಿದೆ, ನಿಮ್ಮ ತೀರ್ಮಾನಗಳನ್ನು ಪರಿಪಕ್ವಗೊಳಿಸಿದೆ. ಕುಂಭರಾಶಿಯವರ ಬಲ ಎಂದರೆ ಅವರ ವಿಶ್ಲೇಷಣಾ ಬುದ್ಧಿ. ನೀವು ಎಲ್ಲ ವಿಷಯಗಳನ್ನು ಆಲೋಚನೆ, ವಿಶ್ಲೇಷಣೆ ಮತ್ತು ಈ ವಿಚಾರದ ಬೆಳಕಿನಲ್ಲಿ ನೋಡ್ತಾನೆ ಇರ್ತೀರ. ಆದರೆ ಕೆಲವೊಮ್ಮೆ ಅತಿಯಾದ ಚಿಂತನೆಯಿಂದ ತೀರ್ಮಾನ ವಿಳಂಬವಾಗುತ್ತೆ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಈ ಅಂಶವನ್ನು ಸ್ಪಷ್ಟವಾಗಿ ಅರಿತುಕೊಂಡಿದ್ದೀರಿ. ಆದರೆ ಚಿಂತನೆ ಅಗತ್ಯ, ಆದರೆ ಕ್ರಿಯೆಯೇ ಯಶಸ್ಸಿನ ಕೀಲಿ. ನೀವು ಪ್ರಗತಿಪರರು. ಸಮಾಜದಲ್ಲಿ ಬದಲಾವಣೆ ತರಬೇಕೆಂಬ ಆಸೆ ನಿಮ್ಮಲ್ಲಿ ಸದಾ ಜೀವಂತವಿದೆ. ಆದರೆ ಈ ವರ್ಷದಲ್ಲಿ ಕೆಲವೊಮ್ಮೆ ನಿಮ್ಮ ಪ್ರಯತ್ನಗಳು ಅರ್ಥವಾಗದಂತೆಯೂ ಈ ಭಾಸವಾಗಬಹುದು. ಜನರು ನಿಮ್ಮ ಉದ್ದೇಶವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿರಬಹುದು. ಆದರೆ ಚಿಂತಿಸಬೇಡಿ, ಈ ಶನಿ ಭಗವಾನರ ಕೃಪೆಯಿಂದ ಸತ್ಯ ನಿಧಾನವಾಗಿ ಹೊರಹೊಮ್ಮುತ್ತೆ. ನಂಬಿಕೆ ಫಲ ಅನ್ನೋದು ನೀಡುತ್ತೆ. ಆರ್ಥಿಕವಾಗಿ ನೋಡಿದರೆ ಎರಡು ಸಾವಿರದ ಇಪ್ಪತ್ತೈದು ಮಿಶ್ರ ಫಲದ ವರ್ಷವಾಗಿತ್ತು. ಕೆಲವರಿಗೆ ತಾತ್ಕಾಲಿಕ ನಷ್ಟ ಅಥವಾ ಹೂಡಿಕೆಯ ವಿಳಂಬ ಕಂಡುಬಂದಿದೆ. ಆದರೆ ಕೊನೆಯ ಭಾಗದಲ್ಲಿ ಹೊಸ ಅವಕಾಶಗಳು ಮೂಡಿಬಂದಿವೆ.
ಈ ವರ್ಷದಲ್ಲಿ ಅಂದರೆ ಮುಂದಿನ ವರ್ಷ ಈ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಯೋಜನೆಗಳ ಫಲ ನೀಡಲಿದೆ. ನಿಮ್ಮ ತಾಳ್ಮೆ ಫಲ ನೀಡುವ ಹಂತಕ್ಕೆ ಬಂದಿದೆ. ಸಂಬಂಧಗಳ ದೃಷ್ಟಿಯಿಂದ ಈ ವರ್ಷ ನೀವು ಹಳೆಯ ಸಂಪರ್ಕಗಳನ್ನು ಮರುಪರಿಶೀಲಿಸಿ ನೀವು ನಿಜವಾದವರು ಯಾರು, ಈ ಕೃತಕ ನಟನೆ ಮಾಡುವವರು ಯಾರು ಎನ್ನುವುದು ಸ್ಪಷ್ಟವಾಗಿ ತಿಳಿದುಕೊಳ್ತೀರ. ಕೆಲವರು ನಿಮ್ಮ ಜೀವನದಿಂದ ದೂರ ಹೋಗಬಹುದು, ಆದರೆ ನಿಷ್ಠೆಯಿಂದ ನಿಮ್ಮೊಂದಿಗೆ ಇರುವವರು ಈಗ ನಿಮ್ಮ ಬಲವಾಗಿ ನಿಂತಿದ್ದಾರೆ. ಈ ಕುಂಭರಾಶಿಯವರು ಹೃದಯದಿಂದ ಮಾನವೀಯರು. ನಿಮ್ಮೊಳಗಿನ ದಯೆ ಮತ್ತು ಈ ಸಹಾನುಭೂತಿ ಅಪಾರ. ನೀವು ಜನರ ನೋವನ್ನು ಅರ್ಥ ಮಾಡಿಕೊಳ್ತೀರ, ಆದರೆ ನಿಮ್ಮ ನೋವುಗಳು ಯಾರಿಗೂ ಹೇಳೋದಿಲ್ಲ. ಈ ಮೌನವೇ ನಿಮ್ಮ ಶಕ್ತಿ. ಕೆಲವೊಮ್ಮೆ ನೋವು ಕೂಡ. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮನ್ನು ಆತ್ಮ ಪರಿಶೀಲನೆಯ ದಾರಿಗೆ ಕರೆದಿದೆ. ನೀವು ಈಗ ಹೆಚ್ಚು ಶಾಂತ, ಹೆಚ್ಚು ವಿವೇಕಗಳಾಗಿದ್ದೀರಿ. ಈ ಶಾಂತಿ ಮುಂದಿನ ವರ್ಷದಲ್ಲಿ ನಿಮಗೆ ದೊಡ್ಡ ಸಾಧನೆ ಅನ್ನೋದು ತಂದುಕೊಡುತ್ತೆ. ಆಧ್ಯಾತ್ಮಿಕವಾಗಿ ನೋಡಿದರೆ ಶನಿಯ ಪ್ರಭಾವದಿಂದ ನಿಮ್ಮೊಳಗಿನ ಧ್ಯಾನ ಶಕ್ತಿ ಹೆಚ್ಚಾಗಿದೆ. ಈ ಧ್ಯಾನ, ಪ್ರಾರ್ಥನೆ ಅಥವಾ ತತ್ವಚಿಂತನೆಗಳತ್ತ ನಿಮ್ಮ ಮನಸ್ಸು ತಿರುಗಿದೆ. ನಿಮಗೆ ಜೀವನದ ಸತ್ಯ ಅರಿಯುವ ಹಂತ ಬಂದಿದೆ. ಇದು ಒಂದು ಆಳವಾದ ಆಧ್ಯಾತ್ಮಿಕ ಬೆಳವಣಿಗೆ. ಕೆಲವರ ಪಾಲಿಗೆ ಈ ವರ್ಷದಲ್ಲಿ ಸ್ನೇಹಿತರ ವಲಯ ಬದಲಾಗಿದೆ ಅನ್ನಬಹುದು. ನೀವು ಈಗ ಅಲ್ಪ ಜನರ ನಡುವೆ ಹೆಚ್ಚು ಸಂತೋಷ ಅನ್ನೋದು ಕಾಣ್ತೀರ. ಈ ಬಾಹ್ಯ ಪ್ರದರ್ಶನಕ್ಕಿಂತ ಆಂತರಿಕ ಶಾಂತಿ ಮುಖ್ಯ ನಿಮಗೆ ಅರಿವಾಗಿದೆ ಇವೆಲ್ಲ. ಈ ಕಾರ್ಯಕ್ಷೇತ್ರದಲ್ಲಿ ಕೆಲ ತಡೆಗಳು ಬಂದರೂ ಕೂಡ, ಅಡೆತಡೆಗಳು ಬಂದರೂ ನೀವು ಹೊಸ ರೀತಿಯ ತಂತ್ರಗಳು ಮತ್ತು ಯೋಜನೆಗಳಿಂದ ಅದನ್ನು ನಿಭಾಯಿಸಿದ ನಿಮ್ಮ ಬುದ್ಧಿಶಕ್ತಿ ನಿಮ್ಮ ಈ ಶ್ರೇಷ್ಠ ಆಸ್ತಿ ಅನ್ಬಹುದು. ಮುಂದಿನ ವರ್ಷದಲ್ಲಿ ಈ ಚಿಂತನೆ ಹೊಸ ಪ್ರಾರಂಭದ ಬಾಗಿಲು ತೆರೆಯಲಿದೆ. ಈ ಕುಂಭರಾಶಿಯವರ ಹೃದಯ ವಿಶಾಲ. ನೀವು ಪ್ರಪಂಚವನ್ನು ಒಂದೇ ಕುಟುಂಬವೆಂದು ನೋಡುವರು. ಈ ವರ್ಷದಲ್ಲಿ ನಿಮಗೆ ತಿಳಿದು ಬಂದಿದೆ, ಎಲ್ಲರನ್ನೂ ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನಿಮ್ಮ ನಿಷ್ಠೆ ಮತ್ತು ಪ್ರಾಮಾಣಿಕತೆ ಯಾರನ್ನಾದರೂ ಪ್ರೇರೇಪಿಸಬಹುದು. ಆರೋಗ್ಯದ ದೃಷ್ಟಿಯಿಂದ ಮನಸ್ಸಿನ ಒತ್ತಡ ಮತ್ತು ನಿದ್ರೆಯ ಅಸಮತೋಲನದಿಂದ ಕೆಲವರಿಗೆ ತೊಂದರೆ ಅನ್ನೋದು ಕಂಡುಬರುತ್ತೆ. ಈ ಉಳಿದಿರುವ ದಿನಗಳಲ್ಲಿ ಧ್ಯಾನ, ಯೋಗ ಮತ್ತು ಪ್ರಕೃತಿಯಲ್ಲಿ ಸಮಯ ಕಳೆಯುವುದು ನಿಮ್ಮ ಶಕ್ತಿಯನ್ನು ಈ ಪುನಃ ಸ್ಥಾಪಿಸುತ್ತೆ. ನಿಮ್ಮ ಚಿಂತನೆಗಳ ವರ್ಷವಾಗಿದ್ದರೆ ಈ ಎರಡು ಸಾವಿರದ ಇಪ್ಪತ್ತೈದು, ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಕ್ರಿಯೆಗಳ ವರ್ಷವಾಗಲಿದೆ. ಈಗ ನೀವು ಹೆಚ್ಚು ಸ್ಪಷ್ಟವಾಗಿ ಯೋಚಿಸುತ್ತೀರಿ, ಹೆಚ್ಚು ದೃಢವಾಗಿ ನಡೆದುಕೊಳ್ತೀರಿ. ಈ ಶನಿಯ ಅನುಗ್ರಹ ನಿಮ್ಮ ಪಕ್ಕದಲ್ಲಿದೆ. ಕುಂಭರಾಶಿಯವರು ನಿಮ್ಮ ಕಾಲಕ್ಕಿಂತ ಮುಂದೆ ನಡೆಯುತ್ತೀರಿ. ನಿಮ್ಮ ಆಲೋಚನೆಗಳು ನಾಳೆಯ ಪ್ರಪಂಚವನ್ನು ರೂಪಿಸಬಲ್ಲವು.
ಈ ಉಳಿದಿರುವ ಈ ಕೊನೆಯ ತಿಂಗಳಲ್ಲಿ ನಿಮ್ಮ ಕನಸುಗಳಿಗೆ ಆಕಾರ ಅನ್ನೋದು ಕೊಡಿ, ನಿಮ್ಮ ಯೋಜನೆಗಳನ್ನು ರೂಪಿಸಿ. ಈ ಶನಿ ಭಗವಾನರ ಆಶೀರ್ವಾದದೊಂದಿಗೆ ಮುಂದಿನ ವರ್ಷ ಬಲವಾಗಿ ಪ್ರಾರಂಭಿಸಿ. ಈ ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಪ್ರಾರಂಭದ ಮುಂಚಿನ ದಿನಗಳ ಈ ವಿಶಿಷ್ಟ ಗಂಭೀರ ಆಧ್ಯಾತ್ಮಿಕ ಈ ಕುಂಭರಾಶಿಯವರೇ ಹೊಸ ದಾರಿಯನ್ನು ಕಂಡುಹಿಡಿಯುವ ಶಕ್ತಿ, ಹೊಸ ಹೊಸ ಆಲೋಚನೆಗಳು ರೂಪಿಸುವ ಒಂದು ಸಾಮರ್ಥ್ಯ, ಬೇರೆ ಯಾವುದು ಅಗತ್ಯವಿಲ್ಲದ ಒಂದು ವಿಶಿಷ್ಟ ಚಿಂತನೆ ಅನ್ಬಹುದು. ನೀವು ಹೆಜ್ಜೆ ಇಟ್ಟಾಗ ಜಗತ್ತೇ ಅಚ್ಚರಿ ಪಡುತ್ತೆ. ಇದೀಗ ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಬರಲಿರುವ ಈ ದಿನಗಳು ನಿಮ್ಮ ಬುದ್ಧಿ, ಮನಸ್ಸು, ಪ್ರೇರಣೆ ಇವೆಲ್ಲವನ್ನ ಮತ್ತೊಂದು ಮಟ್ಟಕ್ಕೆ ಏರಿಸಲಿರುವ ಪರಿವರ್ತನಾ ಅವಧಿ. ನಿಮ್ಮ ಅಧಿಪತಿ ಈ ಶನಿ ಭಗವಾನರು. ಅವರ ಅನುಗ್ರಹದಿಂದ ನೀವು ಸ್ಥಿರತೆ, ಜ್ಞಾನ ಮತ್ತು ದೀರ್ಘ ದೃಷ್ಟಿಯನ್ನು ಪಡೆಯುತ್ತೀರಿ. ಈ ಪವಿತ್ರ ಅವಧಿಯನ್ನು ಶ್ರೇಷ್ಠವಾಗಿ ಆರಂಭಿಸಲು ನೀವು ಓಂ ಶನ್ ಶನೇಶ್ವರಾಯ ನಮಃ ಎಂದು ನೀವು ಬರೆಯಿರಿ. ಈ ಗ್ರಹ ಚಲನೆಯ ಪ್ರಭಾವದ ಆಳವಾದ ಮಾರ್ಗದರ್ಶನ. ಶನಿ ನಿಧಾನದಿಂದ ಚಲಿಸುತ್ತಿರುವುದು. ಶನಿ ಈ ಚತುರ್ಥ ಸ್ಥಾನದಿಂದ ಮನೆ, ಕುಟುಂಬ, ಮನಸ್ಸಿನ ಮೇಲೆ ಹೆಚ್ಚು ಗಮನ ಹರಿಸುತ್ತಾನೆ. ಹಿಂದಿನ ಕೆಲವು ಈ ಮಹತ್ವದ ಒತ್ತಡ ಕಡಿಮೆಯಾಗಲು ಇಂದು ಸಂತೋಷ ಅಂದರೆ ಸಮತೋಲನದ ಅವಧಿ, ಮನಸ್ಸಿಗೆ ಸ್ಥಿರತೆ ಸಿಗುತ್ತೆ. ನಿಮ್ಮ ಆತ್ಮದ ಒಳಗಿನ ಶಾಂತಿ ಪುನರುಜ್ಜೀವನಗೊಳ್ಳುತ್ತೆ. ಗುರುವಿನ ಶಕ್ತಿಯ ಆಶೀರ್ವಾದ. ಗುರು ಮೂರನೇ ಸ್ಥಾನದಿಂದ ಸಂವಹನ, ಯೋಚನೆ, ಪ್ರಯತ್ನ, ಆತ್ಮವಿಶ್ವಾಸ ಇವೆಲ್ಲವನ್ನ ಬಲಪಡಿಸುತ್ತಾನೆ. ನೀವು ಮಾಡುವ ಧೈರ್ಯದ ಹೆಜ್ಜೆಗಳು ಮುಂದಿನ ತಿಂಗಳಲ್ಲಿ ದೊಡ್ಡ ಫಲ ಅನ್ನೋದು ನೀಡುತ್ತೆ. ಕುಜ ಮತ್ತು ಬುಧನ ಸಂಯುಕ್ತ ಪ್ರಭಾವ. ಈ ಚಲನೆಯಿಂದ ನಿಮ್ಮ ಮಾತಿನ ಪ್ರಭಾವ ಹೆಚ್ಚಾಗುತ್ತೆ. ಸರಿ ಸಮಯದಲ್ಲಿ ಹೇಳಿದ ಒಂದು ವಾಕ್ಯವೇ ಅವಕಾಶದ ಬಾಗಿಲು ತೆರೆಯಬಹುದು. ಆದರೆ ಅತಿಯಾದ ನೇರತೆ ಕೆಲವರಿಗೆ ತೊಂದರೆ ಅನ್ನೋದು ತರುತ್ತೆ. ಈ ಮೃದುಗೊಳಿಸಿ ಮಾತನಾಡಿ. ಶುಕ್ರ ಚಂದ್ರನ ಭಾವನಾತ್ಮಕ ಎಚ್ಚರಿಕೆ. ಈ ಚಂದ್ರನ ಏರಿಳಿತಗಳಿಂದ ಭಾವನೆಗಳು ಕೆಲವೊಮ್ಮೆ ಗಾಬರಿ ತರಬಹುದು. ನೋವು ಬೇಡವಷ್ಟು ತೀವ್ರವಾಗುವ ಪರಿಸ್ಥಿತಿ ಇಲ್ಲ. ಸಣ್ಣ ಧ್ಯಾನ ಮನಸ್ಸನ್ನು ತಕ್ಷಣ ಸಮತೋಲನಗೊಳಿಸುತ್ತೆ. ಮೊದಲು ಎಚ್ಚರಿಕೆ, ಮನಸ್ಸಿನಲ್ಲಿ ಸಂಶಯ ಹೆಚ್ಚಾಗದಿರಲಿ. ಈ ಕುಂಭರಾಶಿಯವರು ಆಳವಾಗಿ ಯೋಚಿಸುವ ಸ್ವಭಾವ. ಆದರೆ ಈ ಅವಧಿಯಲ್ಲಿ ಯೋಚನೆ ಹೆಚ್ಚಾಯಿತು ಅಂದರೆ ನಿರ್ಧಾರ ವಿಳಂಬ. ತೀರ್ಮಾನ ತೆಗೆದುಕೊಳ್ಳುವಾಗ ಸರಳ ಮಾರ್ಗವನ್ನು ಆರಿಸಿ. ನಿಮ್ಮ ಮೊದಲ ಭಾವನೆ ಬಹುತೇಕ ಸರಿಯಾದದ್ದು. ಎರಡನೆಯ ಎಚ್ಚರಿಕೆ ಏನಪ್ಪ ಅಂತ ಅಂದರೆ, ಸಂಬಂಧಗಳಲ್ಲಿ ಮಾತಿನ ಮೃದುತೆ ಅಗತ್ಯ. ಈ ಕುಜ ಬುಧನ ಪರಿಣಾಮದಿಂದ ಓಪನ್ ಕಮ್ಯುನಿಕೇಷನ್ ಬದಲಾಗುತ್ತೆ. ಆದರೆ ಈ ಕಠಿಣ ಅಂದರೆ ತೆರೆಯಬಹುದು. ಚಿಕ್ಕ ವಾಕ್ಯದಲ್ಲಿಯೇ ನೀವು ಹೇಳಬಹುದು. ಇದರಿಂದ ಆತ್ಮೀಯರು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು. ಮೃದು ಪ್ರತಿಭಾವ ನಿಮ್ಮ ಬಲ. ಕಾರ್ಯಕ್ಷೇತ್ರ. ಈ ಡಿಸೆಂಬರ್ನಲ್ಲಿ ನಿಮ್ಮ ಕ್ರಿಯೇಟಿವಿಟಿಗೆ ಚಿನ್ನದ ಮೌಲ್ಯ. ಹೊಸ ಐಡಿಯಾಗಳು, ಹೊಸ ಯೋಜನೆಗಳ ರೂಪ. ಈ ಜಾಲತಾಣ ಸಂಪರ್ಕ, ಪರಿಚಯಗಳಲ್ಲಿ ಏರಿಕೆ, ಹಿರಿಯರಿಂದ ವಿಶೇಷ ಮಾನ್ಯತೆ ಇವು ಸಾಧ್ಯ. ಗುರುವಿನ ಸಕಾರಾತ್ಮಕ ಶಕ್ತಿಯಿಂದ ಹೊಸ ಅವಕಾಶಗಳು ನಿಮ್ಮತ್ತ ಆಕರ್ಷಿಸಲ್ಪಡುವುವು. ಆದರೆ ಶನಿ ನಿಧಾನ ಚಲನೆಯಿಂದ ಚಿಂತಿಸಬೇಡಿ, ಫಲ ನಿಶ್ಚಿತ. ಹಣಕಾಸು ಹಣದ ಕ್ಷೇತ್ರದಲ್ಲಿ ನಿಧಾನ ನಿಧಾನವಾಗಿ ಸ್ಥಿರತೆ ಅನ್ನೋದು ಬರುತ್ತೆ. ಈ ಕುಜ ಶುಕ್ರ ಪ್ರಭಾವದಿಂದ ಕೆಲವೊಮ್ಮೆ ನಿಮಗೆ ಈ ಇಂಪ್ಲಿಯನ್ಸ್ ಖರ್ಚುಗಳಾಗಬಹುದು. ವಿಶೇಷವಾಗಿ ಆನ್ಲೈನ್ ವೆಚ್ಚಗಳಲ್ಲಿ ಜಾಗೃತಿ ಅಗತ್ಯ. ಗುರುವಿನ ಆಶೀರ್ವಾದದಿಂದ ಹಳೆಯ ಬಾಕಿಗಳು ಪರಿಹಾರ, ಸಣ್ಣ ಲಾಭಗಳು, ನಿಧಾನವಾದ ಸಂಗ್ರಹ ಇವೆಲ್ಲ ಸಾಧ್ಯ. ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ಪ್ರಾರಂಭದ ವೇಳೆಗೆ ನಿಮ್ಮ ಹಣದ ದಾರಿ ಸ್ಪಷ್ಟವಾಗುತ್ತೆ. ಪ್ರೀತಿ ಮತ್ತು ಕುಟುಂಬ. ಈ ಕುಂಭರಾಶಿಯವರು ಹೃದಯದಲ್ಲಿ ತುಂಬಾ ಮೃದು. ಶನಿ ಚಂದ್ರನ ಪ್ರಭಾವದಿಂದ ಹಳೆಯ ವ್ಯವಹಾರಗಳ ಪರಿಹಾರ, ಕುಟುಂಬದಲ್ಲಿ ಶಾಂತಿ ಪುನಃ ಮೂಡುತ್ತೆ. ಪ್ರೀತಿಯಲ್ಲಿ ನಿಂತ ನಂಬಿಕೆ ಬಲಪಡುತ್ತೆ. ಸಂಬಂಧಗಳಲ್ಲಿ ನಿಮ್ಮ ಮಾತಿನ ನೈಜತೆ ದೊಡ್ಡ ಬಲ. ಆದರೆ ಅತಿಯಾದ ನೇರತೆ ಮೃದುಗೊಳಿಸಿ. ಆರೋಗ್ಯ ಮನಸ್ಸಿನ ಈ ಕಾರ್ಯಕ್ಷಮತೆ ಹೆಚ್ಚು ಇರುವ ಕಾರಣ ದೇಹದ ಶ್ರಮ ಕಡಿಮೆ ಕಾಣಬಹುದು. ನಿದ್ರೆ ಕಡಿಮೆ, ದೈಹಿಕ ಶಕ್ತಿ ಲೋಪ ಅಂದರೆ ನಿಮಗೆ ಇವೆಲ್ಲ ಸಂಭವಿಸಬಹುದು. ಪಾಲನೆ: ನೀರಿನ ಪ್ರಮಾಣ ಹೆಚ್ಚಿಸಿ, ಸೂರ್ಯೋದಯದ ಸಮಯದಲ್ಲಿ ಈ ತಾಜಾ ಗಾಳಿ, ಹಸಿರು ತರಕಾರಿಗಳ ಸೇವನೆ, ಸಣ್ಣ ಮಟ್ಟದ ಯೋಗ. ಆಧ್ಯಾತ್ಮಿಕ ಶಕ್ತಿ ಶನಿದೇವರ ಅನುಗ್ರಹ ಕುಂಭರಾಶಿಗೆ ಅತ್ಯಂತ ಗಾಢ. ನೀವು ಮಾಡಬೇಕಾದ ಪ್ರಮುಖ ತಪಸ್ಸು ಅಂತ ಅಂದರೆ, ನೀವು ಬೆಳಗ್ಗೆನೆ ಒಂದು ಐದು ಬಾರಿಯಾದರೂ ಓಂ ಶನ್ ಶನೇಶ್ವರಾಯ ನಮಃ ಅನ್ನೋ ಒಂದು ಈ ಜಪ ಮಾಡಿ. ನಿಮ್ಮ ಮನಸ್ಸಿಗೆ ಗೊಂದಲ ನಿವಾರಣೆ ಮಾಡುತ್ತೆ. ಶನಿವಾರದಂದು ನೀವು ಈ ದೀಪವನ್ನು ಹಚ್ಚಿ ಮತ್ತು ಈ ಕಪ್ಪು ಬಟ್ಟೆ ದಾನ ಮಾಡಿ, ಹಿರಿಯರಿಗೆ ಸೇವೆ ಮಾಡಿ. ಇದು ಶನಿಯ ಕೃಪೆಯನ್ನು ಹೆಚ್ಚಿಸುತ್ತೆ. ಗುರು ನಿಮಗೆ ಜ್ಞಾನವನ್ನು ನೀಡ್ತಾನೆ, ಕುಜ ಶಕ್ತಿ ನೀಡ್ತಾನೆ, ಶನಿ ದಿಕ್ಕು ನೀಡುತ್ತಾನೆ. ಈ ರೀತಿ ತ್ರಿಶಕ್ತಿ ನಿಮ್ಮ ಯಶಸ್ಸಿನ ಮಂತ್ರವಾಗುತ್ತೆ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.